ಈ ವಿಡಿಯೋದಲ್ಲಿ ನಾವು ಕೇಸರಿ ಡಬಲ್ ನೈನ್ ಹತ್ತಿ ಬೀಜಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವೆರೈಟಿ ದೊಡ್ಡ ವಜನಾದ ಕಾಯ ಕೊಡುತ್ತದೆ. ಈ ಬೀಜ ಕರಿನೇಲ ಭೂಮಿಗಳಲ್ಲಿ ಬಹಳ ಅನುಕೂಲವಾಗಿ ಇರುತ್ತದೆ. ಇದು ಹೂವು ಮತ್ತು ಕಾಯಿ ಬಿರಿಯೋ ಸಮಯಕ್ಕೆ ನೀರಿನ ತಡಿ ಅಗತ್ಯ ಜಾಸ್ತಿ ಇರುತ್ತದೆ. ಕೇಸರಿ ಡಬಲ್ ನೈನ್ ಸಸ್ಯ ತುಂಬಾ ದಟ್ಟವಾಗಿ ಬೆಳೆಯುವುದು. ಉತ್ತಮ ಬೆಳವಣಿಗೆಗಾಗಿ ಸಾಲಿಯಿಂದ ನಾಲ್ಕು ಅಡಿ ಮತ್ತು ಸಸ್ಯರಿಂದ ಸಸ್ಯಕ್ಕೆ ಒಂದೂವರೆ ಅಡಿ ಇರುವಂತೆ ಖಚಿತಪಡಿಸಿಕೊಳ್ಳಬೇಕು. ಈ ಹತ್ತಿ ಬೀಜಗಳ ಬೆಳೆ ನೂರ ಐವತ್ತರಿಂದ ನೂರ ಅರವತ್ತು ದಿನ ನಡುವೆ ಇರುತ್ತದೆ. ಈ ಬೀಜಗಳನ್ನು ಏಪ್ರಿಲ್, ಮೇ, ಜೂನ್ ಮೊದಲು ಬಿತ್ತನೆ ಮಾಡಿದರೆ ಗುಲಾಬಿ ಬಣ್ಣದ ಕೀಟಕಗಳ ಬೆಳದೆ ಕಡಿಮೆ ಮಾಡಬಹುದು ಮತ್ತು ಕೀಟನಾಶಕಗಳನ್ನು ಸರಿಯಾದ ಸಮಯಕ್ಕೆ ಪಿಚಕಾರಿ ಮಾಡಿ ಉತ್ತಮ ಇಳುವರಿಕೆಯನ್ನು ಪಡೆಯಬಹುದು. ಯಾವ ಕಂಪನಿಯ ಹತ್ತಿ ಬೀಜಗಳ ಬಗ್ಗೆ ತಿಳಿದುಕೊಳ್ಳಬೇಕು ಎಂಬುದು ನಮಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿರಿ.